ನಮಸ್ಕಾರ ಸ್ನೇಹಿತರೆ, Ayurvedic tips in Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮಾವಿನ ಎಲೆಯಿಂದ ಯಾವೆಲ್ಲ ಔಷಧೀಯ ಗುಣಗಳಿವೆ ಅನ್ನೋದನ್ನು ಈ ವಿಡಿಯೋದ ಮೂಲಕ ತಿಳಿಯೋಣ ಸ್ನೇಹಿತರೆ. ಹಾಗೆ ಎರಡು ಟಿಪ್ಸ್ ಇದ್ದಾವೆ ಸ್ನೇಹಿತರೆ. ಆ ಟಿಪ್ಸನ್ನು ನಿಮಗೆ ಹೇಳ್ತಾ ಹೇಳ್ತಾ ಯಾವೆಲ್ಲ ಔಷಧೀಯ ಗುಣಗಳಿವೆ ಅಂತ ನಾನು ಒಂದೊಂದೇ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನಿಧಾನವಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಪೂರ್ತಿ ನೋಡಿದರೆ ನಿಮಗೆ ಎಲ್ಲ ಅರ್ಥ ಆಗುತ್ತೆ ಸ್ನೇಹಿತರೆ. ಅರ್ಧಕ್ಕೆ ಸ್ಕಿಪ್ ಆಗಬೇಡಿ, ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್, ವಿಡಿಯೋ ಇಷ್ಟ ಆದರೆ ಮಾತ್ರ ನೀವು ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋ ಮುಂದುವರ್ಸೋಣ. ಈ ರೀತಿಯಾಗಿ ಮಾವಿನ ಎಲೆಯನ್ನು ನಾವು ತೆಗೆದುಕೊಂಡ್ಬಿಟ್ಟು, ಫ್ರೆಶ್ ಆಗಿರುವ ಮಾವಿನ ಎಲೆ ಇರಬೇಕು ಸ್ನೇಹಿತರೆ. ಇದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿರಬೇಕು. ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾವು ಇಲ್ಲಿ. ವಾಶ್ ಮಾಡಿ ಇದನ್ನು ಎರಡು ಮೂರು ಎಲೆಯನ್ನು ತೆಗೆದುಬಿಟ್ಟು ಈ ರೀತಿಯಾಗಿ ಬಿಡಿಸ್ಕೊಂಡು ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಂಡು ಇಟ್ಕೊಂಡು ಈ ಒಂದು ಮೂರು ಎಲೆಯನ್ನು ನಾವು ಹಾಗೆ ತಗೊಂಡ್ಬಿಟ್ಟು ಒಂದು ಬಾಂಡಲಿಯಲ್ಲಿ ನೀರು ಹಾಕಿ ಸ್ವಲ್ಪ ಶುಂಠಿಯನ್ನು ಕಟ್ ಮಾಡಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಮಾಡಿ ಹಾಕಬೇಕು. ಇದರಲ್ಲಿ ಹಾಕಿಬಿಟ್ಟು ನಂತರ ಏನು ಮಾಡಬೇಕಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇದು ಸಕ್ಕರೆ ಕಾಯಿಲೆಗೆ ಹಾಗೂ ಮಧುಮೇಹ ಅಂತಾರಲ್ಲ ಆ ಸಮಸ್ಯೆಗೆ, ಹಾಗೆ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಎಲೆಗಳ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಹೀಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡು, ತುಂಬ ಉದ್ದ ಇರಬಾರ್ದು, ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಇದನ್ನು ಕಟ್ ಮಾಡ್ಕೋಬೇಕು. ನಂತರ ಏನು ಮಾಡಬೇಕು ಅಂದರೆ ಇದನ್ನು ಮೀ ಇದರಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಇದನ್ನು ಕುದಿಸಬೇಕು ಸ್ನೇಹಿತರೆ. ಒಂದು ಬೌಲ್ನಷ್ಟು ನೀರು ಹಾಕಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಪುಡಿ ಆ್ಯಡ್ ಮಾಡಿ ಗ್ಯಾಸ್ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಆನ್ ಮಾಡಿಬಿಟ್ಟು ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಸ್ನೇಹಿತರೆ. ಹೈ ಫ್ಲೇಮಲ್ಲಿ ಇಡಬಾರ್ದು, ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಈ ರೀತಿ ಚೆನ್ನಾಗಿ ಕುದ್ದಾದ ನಂತರ ಇದು ಏನಕ್ಕೆ ಉಪಯೋಗ ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಇನ್ನೊಂದು ರೆಡಿಮಿ ಇದೆ, ರೆಮಿಡಿ, ಅದೊಂದನ್ನು ಕೂಡ ಹೇಳ್ತೀನಿ ಸ್ನೇಹಿತರೆ, ನೋಡಿ. ಹಾಗೆ ಸ್ನೇಹಿತರೆ, ಇದು ಉರಿಮೂತ್ರ ಸಮಸ್ಯೆ ಇರುವವರಿಗೆ, ಕಿಡ್ನಿ ವೈಫಲ್ಯ ಇರುವವರಿಗೆ ಅನೇಕ ಅನೇಕ ರೀತಿಯಾದ ಔಷಧಿಯ ಗುಣಗಳಿವೆ ಸ್ನೇಹಿತರೆ. ಇದನ್ನು ನೋಡಿ, ಇದು ಸಾಸಿವೆ ಎಣ್ಣೆ ಮತ್ತು ಸಾಸಿವೆ ಕಾಳು ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಈ ರೀತಿ ಜಜ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಜಜ್ಕೊಂಡಾದಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ. ಮಾವಿನ ಎಲೆಯನ್ನು ನೆರಳಿನಲ್ಲಿ ಒಣಗಿಸಿ ಸ್ನೇಹಿತರೆ, ಅದನ್ನು ಪ್ರತಿದಿನ ಪೌಡ್ರ್ ಥರ ಮಾಡಿ ಪೌಡರನ್ನು ಒಂದು ಚಮಚ ನೀರಿಗೆ ಅದನ್ನು ಮಿಶ್ರಣ ಮಾಡಿ ಅದರ ಜೊತೆಗೆ ಸ್ವಲ್ಪ ಅರ್ಧ ಚಮಚದಷ್ಟು ಜೇನುತುಪ್ಪ ಮಿಶ್ರಣ ಮಾಡಿ ನಾವು ಡೈಲಿ ಬೆಳಿಗ್ಗೆ ಕುಡಿಯೋದ್ರಿಂದ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣದಲ್ಲಿಡ್ಬೋದು. ಕಿಡ್ನಿಯಲ್ಲಿ ಕಲ್ಲಿದ್ರೂ, ಏನೇ ಒಂದು ಸಮಸ್ಯೆ ಇದ್ದರೂ, ಉರಿಮೂತ್ರ ಸಮಸ್ಯೆ, ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ, ಎಂಥ ಹೊಟ್ಟೆಯ ಉರಿ ಅನ್ನೋಂಥ ಸಮಸ್ಯೆಗೆ ನೀವು ತುಂಬ ರಾಮಬಾಣದಂತೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ಮಾವಿನ ಎಲೆಯನ್ನು ನೆರಳಿನಲ್ಲಿ ಒಣಗಿಸಿ ಪೌಡರನ್ನು ಮಾಡಿಕೊಂಡು ಪ್ರತಿದಿನ ಬೆಳಗ್ಗೆ ಮತ್ತು ಇಲ್ಲ ಸಂಜೆ ನಾವು ಸೇವನೆ ಮಾಡೋದ್ರಿಂದ ತುಂಬ ಆರೋಗ್ಯದ ಲಾಭಗಳಿವೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ನಾವು ಬೆಳ್ಳುಳ್ಳಿ ಮತ್ತು ಸಾಸಿವೆಯನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಕುದಿಸ್ಕೊಬಿಟ್ಟು ಅದನ್ನು ಸ್ವಲ್ಪ ಇದು ಮಾಡಿ ಈ ರೀತಿಯಾಗಿ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಎಣ್ಣೆನ ಇದು ಮಾಡಿ ಸಪ್ರೇಟ್ ಮಾಡಿ ತೆಗೆದಿಟ್ಕೊಂಡು ಆದ ನಂತರ ಮುಂದೆ ಏನು ಮಾಡಬೇಕು ಅಂದರೆ, ಗ್ಯಾಸ್ ಸ್ಟವ್ ಮೇಲೆ ಒಂದು ಹಂಚನ್ನು ಕಾಯಲಿಕ್ಕೆ ಇಡಬೇಕು. ನೋಡಿ ಸ್ನೇಹಿತರೆ, ನಾನು ತೋರಿಸ್ತಿದ್ದೀನಿ ಈ ಥರ ಹಣ್ಣು ಎಣ್ಣೆ ಎಣ್ಣೆಯನ್ನು ಈ ಥರ ಸೋಸ್ಕೊಂಬಿಟ್ಟು ಎಲೆಯನ್ನು ಒಂದು ನಾಲ್ಕೈದು ಎಲೆಯನ್ನು ಬಿಡಿಸ್ಕೊಂಬಿಟ್ಟು ಇದು ಏನಕ್ಕೆ ಉಪಯೋಗ ಆಗುತ್ತೆ ಅನ್ನೋದನ್ನು ಹೇಳ್ತೀನಿ ಸ್ನೇಹಿತರೆ. ಮೈಕೈ ನೋವು, ಕಾಲು ನೋವು, ಕೈ ನೋವು, ಮಂಡಿ ನೋವು, ಮೆಟ್ಲು ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ಆ ಥರ ಎಲ್ಲ ಕಾಲು ಬಾವು ಬಂದಿರ್ತದೆ. ನಲವತ್ತೈವತ್ತು ವರ್ಷದ ಮೇಲಿರೋರಿಗೆ ತುಂಬ ನೋವಿರುತ್ತೆ ಅಂಥವರಿಗೆ ನೋಡಿ ಸ್ನೇಹಿತರೆ, ಕಾದಿರುವ ಹಂಚಿನ ಮೇಲೆ ಈ ರೀತಿ ಬಿಸಿ ಮಾಡಬೇಕು. ಸ್ವಲ್ಪ ಉಗುರು ಬೆಚ್ಚಗೆ ಚೆನ್ನಾಗಿ ಬಿಸಿ ಆದ ನಂತರ ನಾವೇನು ತಯಾರು ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಎಣ್ಣೆಯನ್ನು ಇದಕ್ಕೆ ಮೇಲೆ ಎಲ್ಲ ಸವರ್ತಾ ಹೋಗಬೇಕು. ಎಣ್ಣೆ ಹಚ್ಚಿ ಇದು ಮಾಡಿ ಮಾಡುವುದರಿಂದ ಕಾಲು ನೋವು, ಎಂಥದೇ ಕೀಲು ಮೂಳೆ ನೋವಿದ್ದರೂ ಕೂಡ ನಿಮಗೆ ತುಂಬ ಬೇಗ ವಾಸಿಯಾಗುತ್ತೆ. ಯಾವ ರೀತಿ ನಾವು ಕಟ್ಟಬೇಕು ಮಾಡಬೇಕು ಅಂತ ಈಗ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈ ರೀತಿಯಾಗಿ ಎಣ್ಣೆ ಅದರ ಮೇಲೆ ಆ್ಯಡ್ ಮಾಡಬೇಕು. ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಎಣ್ಣೆನ ಇದಕ್ಕೆ ಆ್ಯಡ್ ಮಾಡಿ ಪೂರ್ತಿ ಎಲೆಯ ಮೇಲೆಲ್ಲ ಪೂರ್ತಿ ಇದು ಮಾಡ್ಕೋಬೇಕು. ಚೆನ್ನಾಗಿ ಕಾಸ್ಕೋಬೇಕು. ಸ್ವಲ್ಪ ಇದಾಗೋ ಥರ ಕಾಸ್ಕೊಂಬಿಟ್ಟು ನಂತರ ಸ್ನೇಹಿತರೆ, ಇದನ್ನು ಒಂದು ಇದಕ್ಕೆ ಪ್ಲೇಟ್ನಲ್ಲಿ ತೆಗೆದುಕೊಂಬಿಟ್ಟು ಇದು ನಮಗೆ ಮಂಡಿ ನೋವಾಗಲಿ, ಕಾಲು ನೋವಾಗಲಿ, ಕೈ ನೋವು, ಎಲ್ಲಿ ನೋವು ಇರುತ್ತೋ ಆ ಜಾಗಕ್ಕೆ ಇದನ್ನು ಎಲೆಯನ್ನು ನೋಡಿ ಈ ಥರ ಎಣ್ಣೆ ಇರುತ್ತಲ್ಲ, ಎಣ್ಣೆಯನ್ನು ಒಂದು ಸ್ವಲ್ಪ ಮಸಾಜ್ ಥರ ಮಾಡಿ ಹಚ್ಚಿ ಒಂದು ಸ್ವಲ್ಪ ಮೊದಲಿಗೆ ಎಣ್ಣೆಯನ್ನು ಹಚ್ಚಬೇಕು ಸ್ನೇಹಿತರೆ. ನೋವು ಎಲ್ಲಿ ನೋವು ಇರುತ್ತೋ ಅಲ್ಲಿಗೆ ಇದನ್ನು ನಾವು ರೆಡಿ ಮಾಡ್ಕೊಂಡಿರೋಂಥದ್ದು ಬೆಳ್ಳುಳ್ಳಿ ಮತ್ತು ಸಾಸಿವೆ ಇದನ್ನು ಇದಕ್ಕೆ ಆ್ಯಡ್ ಮಾಡಿ ಈ ಥರ ಹಚ್ಬಿಟ್ಟು ಈ ಥರ ಹಚ್ಚಿ ಮಸಾಜ್ ಮಾಡಿ ನಂತರ ಆ ಕಾಸಿಕೊಂಡು ಇಟ್ಕೊಂಡಿರ್ತೀವಲ್ಲ ಸ್ನೇಹಿತರೆ ಎಲೆಯನ್ನು, ಆ ಮಾವಿನ ಎಲೆಯನ್ನು ಇದಕ್ಕೆ ತುಂಬ ಅಡ್ಡವಾಗಿ ಉದ್ದವಾಗಿ ಇದಕ್ಕೆ ಕಟ್ಟಬೇಕು. ನೋಡಿ ಸ್ನೇಹಿತರೆ, ಈಗ ತೋರಿಸಿದ್ರಲ್ಲ ಥರ ಈ ಥರ ಈ ರೀತಿಯಾಗಿ ಕಟ್ಟಬೇಕು. ಈ ರೀತಿಯಾಗಿ ಹಿಡ್ಕೊಂಡು ಹಾಗೆ ಒಂದೊಂದು ಎಲೆಯನ್ನು ಹೀಗೆ ಮಾಡಿ ಒಂದು ಬಟ್ಟೆಯಲ್ಲಾದರೂ ಕಟ್ಬೋದು, ಇಲ್ಲ ಒಂದು ದಾರದಲ್ಲಿ ಆದ್ರೂ ಕಟ್ಬೋದು ಸ್ನೇಹಿತರೆ. ಆ ರೀತಿ ಕಟ್ಟಿ ಇಡೋದ್ರಿಂದ ನಮಗೆ ಎಂಥದೇ ನೋವಿದ್ರೂ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಕಮ್ಮಿ ಆಗುತ್ತೆ ಸ್ನೇಹಿತರೆ. ಮಾವಿನ ಎಲೆಯಲ್ಲಿ ತುಂಬ ಔಷಧೀಯ ಗುಣಗಳಿವೆ ಸ್ನೇಹಿತರೆ.
ಹಾಗೆಯೇ ಸ್ನೇಹಿತರೆ, ಮುಖಕ್ಕೆ ಇದರ ಪೇಸ್ಟನ್ನು, ಮಾವಿನ ಎಲೆಯ ಪೇಸ್ಟನ್ನು ಹಚ್ಚುವುದರಿಂದ, ಫೇಸ್ ವಾಶ್ ಮಾಡಿಕೊಳ್ಳುವುದರಿಂದ ಫೇಸ್ ಮುಖದಲ್ಲಿರೋ ಡಾರ್ಕ್ ಸರ್ಕಲ್ಲು, ಕೆಂಪು ಗುಳ್ಳೆಗಳು, ಹಾಗೆಯೇ ಸ್ಕಿನ್ ಅಲರ್ಜಿಯಂತಹ ಸಮಸ್ಯೆಗಳಿಗೆ ತುಂಬಾ ಒಳ್ಳೆಯ ಬೆನಿಫಿಟ್ ಇದೆ ಸ್ನೇಹಿತರೆ ಮಾವಿನ ಎಲೆಯಿಂದ. ಸ್ನೇಹಿತರೆ, ಹಾಗೆಯೇ ಇನ್ನೊಂದು ನಾನು ಮೊದಲಿಗೆ ಏನು ಮಾಡಿಕೊಟ್ಟಿದ್ನಲ್ಲ ಆ ಥರ, ಅದರಿಂದ ಏನು ಮಾಡಬೇಕಪ್ಪ ಅಂದರೆ ಕಾಲು ಒಡೆದಿರೋದು, ಕಾಲು ನೋವು, ಪಾದಗಳ ನೋವು, ಮೇಲೆ ಮೆಟ್ಲು ಹತ್ತಲಿಕ್ಕೆ ಇಳಿಲಿಕ್ಕೆ ತುಂಬ ಕಷ್ಟ ಅನಿಸುತ್ತೆ ಅನ್ನೋರಿಗೆ ಇದು ಬೆಳಗ್ಗೆ ಮತ್ತು ಸಂಜೆ ಇದನ್ನು ರಾತ್ರಿ ಮಲಗುವ ಮುಂಚೆ ಈ ರೀತಿ ಆ ರೆಡಿಮಿ ಮಾಡಿದ್ದೀವಲ್ಲ, ಉಗುರು ಬೆಚ್ಚಗಿನ ನೀರು ತೊಗೋಬೇಕು. ಅದರಲ್ಲಿ ನೀರಿಗೆ ಇದನ್ನು ಆ್ಯಡ್ ಮಾಡಿಬಿಟ್ಟು ಇದರಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ನೀರಿನಲ್ಲಿ ಈ ಥರ ನಿಂತ್ಕೋಬೇಕು ಸ್ನೇಹಿತರೆ. ಇಲ್ಲ ಕೂತ್ಕೊಂಡಿದ್ರೂ ಪರವಾಗಿಲ್ಲ, ಕಾಲು ಈ ಥರ ಆಡಿಸ್ತಾ ಇರಬೇಕು. ಕಾಲು ಆಡಿಸ್ತಾ ಇದ್ದರೆ ನಿಮಗೆ ಬೆರಳುಗಳ ನೋವು, ಪಾದಗಳ ನೋವು, ಹಾಗೆಯೇ ಮೇಲೆ ಪಾದಗಳ ಮೇಲಿನ ಬಾವು, ಈ ಥರ ಎಲ್ಲ ನೋವು ಇರುತ್ತೆ ಸ್ನೇಹಿತರೆ. ಆ ನೋವಿಗೆ ಎಲ್ಲ ತುಂಬ ಒಳ್ಳೆಯ ಮನೆಮದ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪ್ರತಿ ವಾರಕ್ಕೆ ಎರಡು ದಿನ ಇಲ್ಲ ಮೂರು ದಿನ ಈ ರೀತಿ ಮಾಡೋದ್ರಿಂದ ನಿಮಗೆ ಕಾಲು ಕೈ ನೋವೆಲ್ಲ ತುಂಬ ಬೇಗನೆ ವಾಸಿಯಾಗುತ್ತೆ ಸ್ನೇಹಿತರೆ. ಇದರಿಂದ ತುಂಬಾ ಬೆನಿಫಿಟ್ ಇದೆ. ಏನಪ್ಪ ಬೆನಿಫಿಟ್ಟು ಇನ್ನೂ ಏನೇನಿದೆ ಅಂದರೆ, ಇದರಿಂದ ಹೊಟ್ಟೆಯಲ್ಲಿ ಉರಿ, ಜಂತುಹುಳು ಈ ಥರ ಎಲ್ಲ ಸಮಸ್ಯೆಗಳಿಗೆ ತುಂಬಾ ಒಳ್ಳೆಯ ಬೆನಿಫಿಟ್ ಇದೆ ಸ್ನೇಹಿತರೆ ಮಾವಿನ ಎಲೆಯಿಂದ. ನೋಡಿದ್ರಲ್ಲ ಸ್ನೇಹಿತರೆ, ಮಾವಿನ ಎಲೆಯಲ್ಲಿ ಎಷ್ಟೆಲ್ಲ ಪ್ರಯೋಜನಗಳಿವೆ ಅಂತ. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ ಸ್ನೇಹಿತರೆ. Thank you so much.